ಹಾಯ್, ಹಲೋ, ನಮಸ್ಕಾರ. Welcome back to my channel. ನಮ್ಮ ದಿನನಿತ್ಯದ ಸಂಗಾತಿ ಅಂದರೆ ಮೊಬೈಲ್ ಫೋನ್ ಸ್ವಚ್ಛತೆಗೆ ಆದ್ಯತೆ ನೀಡಿ. ನಮ್ಮ ಜೀವನದ ಪ್ರತಿ ಘಟ್ಟದಲ್ಲೂ ಜೊತೆಗಿರುವ ಸಾಧನವಾಗಿದೆ ಮೊಬೈಲ್ ಫೋನ್. ಈಗಂತೂ ಜನರು ಯಾವುದೇ ಕಾರಣಕ್ಕೂ ತಮ್ಮ ಫೋನನ್ನು ಬಿಟ್ಟು ಇರಲು ಸಾಧ್ಯವೇ ಇಲ್ಲ. ಅಷ್ಟರ ಮಟ್ಟಿಗೆ ತಮ್ಮ ಫೋನ್ಗಳಿಗೆ ಮಾರು ಹೋಗಿದ್ದಾರೆ. ಮನೆಯಲ್ಲೂ ಕೂಡ, ಬಾತ್ರೂಮಿಗೆ ಹೋದ ಸಂದರ್ಭದಲ್ಲೂ ಕೂಡ ಜೊತೆಯಲ್ಲೇ ಫೋನ್ ತೆಗೆದುಕೊಂಡು ಹೋಗುತ್ತಾರೆ. ಆದರೆ ಹೊರಗಡೆ ಬಂದ ನಂತರ ಅದನ್ನು ಸ್ವಚ್ಛ ಮಾಡುವುದಿಲ್ಲ. ಮೊಬೈಲ್ ತನ್ನ ಪರದೆ ಮೇಲೆ ಸಾಕಷ್ಟು ಪ್ರಮಾಣದ ಧೂಳು, ಕೊಳಕನ್ನು ಶೇಖರಿಸಿಟ್ಟುಕೊಂಡಿರುತ್ತದೆ. ಕೆಲವೊಮ್ಮೆ ಸೂಕ್ಷ್ಮಾಣುಜೀವಿಗಳಿಗೂ ಇದು ಆಶ್ರಯ ತಾಣ. ಮೊಬೈಲ್ ಪರದೆಯನ್ನು ಪದೇ ಪದೇ ಸವರಿ ಕಣ್ಣು, ಮೂಗುಗಳಂಥ ಸೂಕ್ಷ್ಮ ಅಂಗಗಳನ್ನು ಮುಟ್ಟಿಕೊಳ್ಳುವುದರಿಂದ ಅನೇಕ ರೋಗ ರುಜಿನಗಳು ನಮಗೆ ಬರುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ನಿಯಮಿತವಾಗಿ ಫೋನನ್ನು ಸ್ವಚ್ಛಗೊಳಿಸುವುದು ಅತ್ಯಗತ್ಯವಾಗಿದೆ. ಮೊಬೈಲ್ ಪರದೆಯನ್ನು ಸ್ವಚ್ಛಗೊಳಿಸುವಾಗ ಗಮನದಲ್ಲಿಟ್ಟುಕೊಳ್ಳಬೇಕಾದ ಅಂಶಗಳು ಹೀಗಿವೆ. ಮೈಕ್ರೋಫೈಬರ್ ಬಟ್ಟೆಯನ್ನು ಬಳಸಿ ಸ್ವಚ್ಛ ಮಾಡಿ. ಮೊಬೈಲ್ ಸ್ಕ್ರೀನ್ ಒರೆಸಲು ಮೈಕ್ರೋಫೈಬರ್ನಂತಹ ಮೆತ್ತಗಿನ ಬಟ್ಟೆ ಸೂಕ್ತ. ಕಾರಣ, ಇದು ಗಾಜಿನ ಮೇಲೆ ಗೀರಾಗುವುದನ್ನು ತಡೆಯುವುದಷ್ಟೇ ಅಲ್ಲ, ಧೂಳು, ಬೆರಳಚ್ಚುಗಳನ್ನು ಉತ್ತಮವಾಗಿ ಅಳಿಸುತ್ತದೆ. ಬಟ್ಟೆ ಇಳಿಸಿದ ನೀರು. ಯಾವುದೇ ಖನಿಜ ಅಥವಾ ಕಲ್ಮಶ ಹೊಂದಿರದ ಬಟ್ಟೆ ಇಳಿಸಿದ ನೀರಿನಲ್ಲಿ ಬಟ್ಟೆಯನ್ನು ಸ್ವಲ್ಪ ಒದ್ದೆ ಮಾಡಿಕೊಂಡು ಸ್ಕ್ರೀನನ್ನು ಸ್ವಚ್ಛಗೊಳಿಸುವುದರಿಂದ ಯಾವುದೇ ರೀತಿಯ ಕೊಳಕು ಅದರ ಮೇಲೆ ಉಳಿಯುವುದಿಲ್ಲ. ರಾಸಾಯನಿಕಗಳ ಬಳಕೆ ಬೇಡ. ಮನೆಯ ಇತರ ಗಾಜುಗಳನ್ನು ಒರೆಸಲು ಬಳಸುವ ವಿಂಡೋ ಕ್ಲೀನರ್, ಬ್ಲೀಚ್ಗಳಂತಹ ಕಠಿಣ ರಾಸಾಯನಿಕಗಳ ಬಳಕೆ ಮೊಬೈಲ್ ಗಾಜಿನ ಹಾನಿಯನ್ನು ಉಂಟು ಮಾಡಬಹುದು. ಸ್ವಚ್ಛಗೊಳಿಸುವ ಮುನ್ನ ನಿಮ್ಮ ಫೋನನ್ನು ಅನ್ಪ್ಲಗ್ ಮಾಡುವುದರಿಂದ ಕರೆಂಟ್ ಶಾಕ್ ಸಮಸ್ಯೆ ಎದುರಾಗುವುದಿಲ್ಲ. ಧೂಳನ್ನು ಒರೆಸಲು ಬಳಸುವ ಬಟ್ಟೆ ಸ್ವಚ್ಛ ಮತ್ತು ಒಣಗಿರಲಿ. ಮೊಬೈಲ್ ಪರದೆ ಒರೆಸುವಾಗ ಬಲಪ್ರಯೋಗ ಮಾಡಬೇಡಿ. ಗಾಜನ್ನು ಗೀರಬಹುದಾದ ಬಟ್ಟೆಗಳನ್ನು ಬಳಸದಿರಿ. ದ್ರವಗಳನ್ನು ಬಳಸುವಾಗ ಅದು ಸಾಧನದ ಒಳಗೆ ಸೇರಿ ತೊಂದರೆಯಾಗದಂತೆ ಎಚ್ಚರ ವಹಿಸಿ. ಸ್ವಚ್ಛಗೊಳಿಸಿದ ನಂತರ ಫೋನ್ ಕವರ್ ಹಾಕುವ ಮೊದಲು ಅದು ಒಣಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಹೀಗೆ ನಿಯಮಿತವಾಗಿ ಮೊಬೈಲ್ ಪರದೆ ಸ್ವಚ್ಛಗೊಳಿಸುವುದನ್ನು ರೂಢಿಸಿಕೊಳ್ಳಿ. ಮೊಬೈಲ್ ಫೋನ್ ಸ್ವಚ್ಛತೆಯಲ್ಲಿ ಯಾವುದೇ ನಿರ್ಲಕ್ಷ್ಯ ವಹಿಸಬೇಡಿ. ಪ್ರಿಯ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ shri krishna.